ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇದು ನನ್ನ ಹೊಸ ವರ್ಷದಲ್ಲಿ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ಈ ವರ್ಷದಲ್ಲಿ ನೀವು ಕಂಡಂಥ ಕನಸುಗಳೆಲ್ಲ ನನಸಾಗಲಿ. ಹಾಗೆಯೇ ನೀವೇನೇನು ಅಂದ್ಕೊಂಡಿರ್ತೀರ ಆ ಕೆಲಸಗಳೆಲ್ಲ ಸುಸೂತ್ರವಾಗಿ ನಿರ್ವಿಘ್ನವಾಗಿ ನೆರವೇರಲಿ ಅಂಥೇಳಿ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೆಯೇ ಮತ್ತೊಮ್ಮೆ ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಏನು ಅಂತ ಅಂದರೆ, ಈ ಹೊಸ ವರ್ಷ ಬಂದಾಗಿದೆ. ಈ ಹೊಸ ವರ್ಷದಲ್ಲಿ ಈ ವರ್ಷವಿಡೀ ನೀವು ಚೆನ್ನಾಗಿ ಗ್ಲೋಯಿಂಗ್ ಆಗಿ ಹೆಲ್ದಿ ಸ್ಕಿನ್ನನ್ನು ಪಡ್ಕೊಳ್ಳೋದಕ್ಕೆ ಕೆಲವೊಂದು ಟಿಪ್ಸನ್ನು ಹೇಳೋಣ ಅಂತ ಬಂದಿದ್ದೀನಿ. ಹಾಗೆಯೇ ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ನೀವು ವಿತ್ ಮೇಕಪ್ ಹಾಗೆಯೇ ವಿದೌಟ್ ಮೇಕಪ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಪ್ರತಿಯೊಬ್ಬರು ಕೂಡ ತಮ್ಮ ಸೌಂದರ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಾರೆ. ವಿತ್ ಮೇಕಪ್ ಆಗಿರ್ಬೋದು, ವಿತೌಟ್ ಮೇಕಪ್ ಆಗಿರ್ಬೋದು, ನಾವು ಚೆನ್ನಾಗಿ ಕಾಣಬೇಕು ಅಂತ ಬಯಸ್ತೀವಿ. ಇವಾಗ ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ತಮ್ಮ ತಮ್ಮ ಸೌಂದರ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಾರೆ. ಇವಾಗ ಲೇಡೀಸಲ್ಲಿ ಸ್ವಲ್ಪ ಸೌಂದರ್ಯದ ಕಾಳಜಿ ಜಾಸ್ತಿ ಅಂತಲೇ ಹೇಳ್ಬೋದು. ಆದರೆ ಜೆಂಟ್ಸಲ್ಲಿ ಯಾವುದೇ ರೀತಿ ಸೌಂದರ್ಯದ ಕಾಳಜಿ ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಅವರು ಕೂಡ ತಾವು ಚೆನ್ನಾಗಿ ಕಾಣೋದಕ್ಕೆ ಕೆಲವೊಂದು ಫೇರ್ನೆಸ್ ಕ್ರೀಮ್ ಆಗಿರ್ಬೋದು, ಹಾಗೆಯೇ ಕೆಲವೊಂದು ಹೋಮ್ ರೆಮಿಡೀಸ್ ಆಗಿರ್ಬೋದು, ಫೇಸ್ ಕೇರನ್ನು ಕೂಡ ಮಾಡ್ತಾನೆ ಬಂದಿದ್ದಾರೆ. ಇವಾಗ ಈ ವರ್ಷವಿಡೀ ನಾವು ಇವಾಗ ವಿತೌಟ್ ಮೇಕಪ್ಪಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣಬೇಕು ಅಂದರೆ ಕೆಲವೊಂದು ಟಿಪ್ಸನ್ನು ನಾವು ಫಾಲೋ ಮಾಡಬೇಕಾಗಿರುತ್ತೆ. ಅದು ಯಾವ ಟಿಪ್ಸ್ ಅಂಥೇಳಿ ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೀವು ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಮಾಡೋದ್ರಿಂದ ವಿದೌಟ್ ಮೇಕಪ್, ಯಾವುದೇ ಮೇಕಪ್ ಇಲ್ಲದೇನೂ ಕೂಡ ನೀವು ತುಂಬಾ ಚೆನ್ನಾಗಿ ಕಾಣ್ಬೋದು. ನಿಮ್ಮ ಸ್ಕಿನ್ನು ಗ್ಲೋಯಿಂಗ್ ಆಗಿ ಹೆಲ್ದಿಯಾಗಿ ಕಾಣೋ ಥರ ನೀವು ನೀವು ನಿಮ್ಮ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ನೀವು ಹೆಲ್ದಿ ಹಾಗೆ ಗ್ಲೋಯಿಂಗ್ ಸ್ಕಿನ್ನನ್ನು ಪಡ್ಕೋತೀವಿ. ಈಗ ಮೊದಲನೇದಾಗಿ ಯಾವುದೇ ಮೇಕಪ್ ಇಲ್ಲದೇ ಸುಂದರವಾಗಿ ಕಾಣೋದಕ್ಕೆ ಮೊದಲನೇ ಟಿಪ್ಸ್ ಅಂತ ಹೇಳೋದಾದರೆ, ಸಾಕಷ್ಟು ನೀರನ್ನು ಕುಡಿಯೋದು. ಹೇರಳವಾಗಿ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ನೀರು ಎಷ್ಟು ಮುಖ್ಯ, ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ನೀರು ಕುಡಿದೆ ಅಂತೂ ನಾವು ಇರೋದಕ್ಕೆ ಆಗಲ್ಲ. ಹಾಗೆಯೇ ನಾವು ಎಷ್ಟು ನೀರು ಕುಡಿಬೇಕು ಅಂದರೆ ದಿನಕ್ಕೆ ಎಂಟರಿಂದ ಹತ್ತು ಗ್ಲಾಸ್ ನೀರನ್ನಾದರೂ ನಾವು ಕುಡಿಲೇಬೇಕಾಗತ್ತೆ. ಈ ನೀರು ನಮ್ಮ ದೇಹಕ್ಕೆ ಮಾತ್ರ ಅಲ್ಲದೆ ನಮ್ಮ ಸ್ಕಿನ್ಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ಎಲ್ರಿಗೂ ಗೊತ್ತಿದೆ. ನಾವು ಎಷ್ಟು ನೀರನ್ನು ಕುಡಿತೀವಿ ಅಷ್ಟು ನಮ್ಮ ದೇಹಕ್ಕೂ ಒಳ್ಳೆಯದು, ಹಾಗೆ ನಮ್ಮ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ನಾವು ಎಷ್ಟು ನೀರನ್ನು ಕುಡಿತೀವಿ ಅಷ್ಟು ನಮ್ಮ ಸ್ಕಿನ್ನು ಹೈಡ್ರೇಟ್ ಆಗಿರುತ್ತೆ, ಹಾಗೆಯೇ ತುಂಬ ಗ್ಲೋಯಿಂಗ್ ಆಗಿರುತ್ತೆ. ಹಾಗಾಗಿ ನಮಗೆ ಗ್ಲೋಯಿಂಗ್ ಹಾಗೆ ಹೆಲ್ದಿ ಸ್ಕಿನ್ ಬೇಕು ಅಂತಂದರೆ ನಾವು ಸಾಕಷ್ಟು ನೀರನ್ನು ಕುಡಿಯಲೇಬೇಕಾಗತ್ತೆ. ಈ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಒಂದು ಟಾಕ್ಸಿಕ್ ಅಂಶ ಏನಿದೆ ಅದು ಫ್ಲಶ್ ಔಟ್ ಆಗುತ್ತೆ. ಅದರಿಂದ ನಾವು ಸಾಕಷ್ಟು ನೀರನ್ನು ಕುಡಿಯೋದ್ರಿಂದ ನಮ್ಮ ಮುಖದಲ್ಲಾಗುವಂಥ ಪಿಂಪಲ್ಸ್ ಆಗಿರ್ಬೋದು, ರ್ಯಾಷಸ್ ಆಗಿರ್ಬೋದು, ಹಾಗೆಯೇ ಪಿಂಪಲ್ ಮಾರ್ಕ್ಸು, ಆ ಥರ ಏನು ಪ್ರಾಬ್ಲಮ್ಸ್ ಇರುತ್ತಲ್ಲ, ಆ ಪ್ರಾಬ್ಲಮ್ಸಿಂದ ನಾವು ಒಂದು ಬಿಡುಗಡೆಯನ್ನು ಹೊಂದ್ಬೋದು, ಆ ಒಂದು ಪರಿಹಾರವನ್ನು ಕಂಡುಕೊಳ್ಬೋದು ಅಂತಲೇ ಹೇಳ್ಬೋದು. ಹಾಗೆಯೇ ನೀರು ನಮ್ಮ ನೀರನ್ನು ಸಾಕಷ್ಟು ನೀರನ್ನು ಕುಡಿಯೋದ್ರಿಂದ ನಮ್ಮ ಸ್ಕಿನ್ನು ಯಂಗ್ ಆಗಿ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ನೆಕ್ಸ್ಟ್ ಸ್ಟೆಪ್ ಹೇಳೋದಾದರೆ, ನೆಕ್ಸ್ಟ್ ಟಿಪ್ ಅಂತ ಹೇಳೋದಾದರೆ ಎಕ್ಸಸೈಸ್. ನಾವು ದಿನದಲ್ಲಿ ಒಂದು ಮೂವತ್ತು ನಿಮಿಷ ಮಿನಿಮಮ್ ಒಂದು ಮೂವತ್ತು ನಿಮಿಷನಾದರೂ ಕೂಡ ನಮ್ಮ ದೇಹನ ದಂಡಿಸ್ಲೇಬೇಕಾಗತ್ತೆ. ಇವಾಗ ಎಕ್ಸಸೈಸ್ ಎಕ್ಸಸೈಸ್ ಆಗಿರ್ಬೋದು, ಇಲ್ಲ ಯೋಗ ಆಗಿರ್ಬೋದು, ಪ್ರಾಣಾಯಾಮ ಅತ್ ಅಥವಾ ಇವಾಗ ಒಂದು ತರ್ಟಿ ಮಿನಿಟ್ಸ್ ವಾಕ್ ಮಾಡೋದಾಗಿರ್ಬೋದು. ಈ ಥರ ನಮ್ಮ ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದ್ರಿಂದ, ನಮ್ಮ ದೇಹವನ್ನು ದಂಡಿಸೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಟಾಕ್ಸಿಕ್ ಅಂಶ ಏನಿದೆ ಅದು ಬೆವರಿನ ರೂಪದಲ್ಲಿ ಆಚೆ ಬರುತ್ತೆ. ಆದ್ದರಿಂದ ನಮ್ಮ ಸ್ಕಿನ್ನು ನ್ಯಾಚುರಲ್ ಆಗಿ ಹೆಲ್ದಿಯಾಗಿ ಗ್ಲೋಯಿಂಗ್ ಆಗಿ ಕಾಣಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ನಾವು ದಿನದಲ್ಲಿ ಒಂದು ಮೂವತ್ತು ನಿಮಿಷನಾದರೂ ಈ ಥರ ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ದೇಹವನ್ನು ದಂಡಿಸ್ಬೇಕಾಗತ್ತೆ. ಇದರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗೋದ್ರ ಜೊತೆಗೆ ನಮ್ಮ ಹೆಲ್ತು ಕೂಡ ತುಂಬಾ ಚೆನ್ನಾಗಾಗತ್ತೆ. ನಾವು ಯಂಗ್ ಆಗಿ ನ್ಯಾಚುರಲ್ ಆಗಿ ಗ್ಲೋಯಿಂಗ್ ಸ್ಕಿನ್ನನ್ನು ಪಡ್ಕೋಬೋದು. ನೆಕ್ಸ್ಟ್ ಟಿಪ್ ಅಂತ ಹೇಳೋದಾದರೆ, ನಮ್ಮ ಫೇಸನ್ನು, ನಮ್ಮ ಫುಲ್ ಬಾಡಿಯನ್ನು ಕೂಡ ನಾವು ಕೇರ್ ಮಾಡ್ಕೋಬೇಕಾಗತ್ತೆ. ಇವಾಗ ಯಾವ ರೀತಿ ಅಂತಂದರೆ, ನಮ್ಮ ಫೇಸನ್ನು ದಿನದಲ್ಲಿ ಒಂದು ಎರಡರಿಂದ ಮೂರು ಸಾರಿ ನಾವು ಕೋಲ್ಡ್ ವಾಟರ್, ಅಂದರೆ ತುಂಬ ಕೋಲ್ಡ್ ವಾಟರ್ ಏನಲ್ಲ, ಹಾಗೆಯೇ ಬಿಸಿ ನೀರು ಅಲ್ಲ, ಸ್ವಲ್ಪ ಇವಾಗ ನಾರ್ಮಲ್ ವಾಟರ್ ಇರುತ್ತಲ್ವ, ಆ ವಾಟರಿಂದ ನಮ್ಮ ಫೇಸನ್ನು ವಾಶ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ಪ್ರತಿ ಸಾರಿ ನಾವು ಫೇಸನ್ನು ವಾಶ್ ಮಾಡುವಾಗ ಸೋಪನ್ನು ಬಳಸೋದಕ್ಕೆ ಹೋಗಬಾರ್ದು ಹೋಗಬಾರ್ದು ಯಾವುದೇ ಫೇಸ್ ವಾಶ್ ಕೂಡ ಬಳಸಬಾರ್ದು. ಯಾವುದೇ ಕೆಮಿಕಲ್ಗಳನ್ನು ಬಿಟ್ಟು ನಾವು ಮನೆಯಲ್ಲೇ ತಯಾರಿಸಿದಂಥ ಇವಾಗ ಕಡಲೆ ಹಿಟ್ಟಾಗಿರ್ಬೋದು, ಹೆಸರು ಬೇಳೆ ಹೆಸರು ಕಾಳಿನ ಹಿಟ್ಟಾಗಿರ್ಬೋದು, ಅಥವಾ ಅಕ್ಕಿ ಹಿಟ್ಟು, ಮಸೂರ್ ದಾಲ್ ಆ ಪೌಡರ್ನ ಮಾಡ್ಕೊಂಡಿರೋದು, ಆ ಥರ ಏನಾದರೂ ಪೌಡರ್ನ ಯೂಸ್ ಮಾಡಿಕೊಂಡು ನಮ್ಮ ಫೇಸನ್ನು ವಾಶ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಕೆಮಿಕಲ್ ಪ್ರಾಡಕ್ಟ್ಸಿಂದ ಸ್ವಲ್ಪ ದೂರ ಇರೋದೇ ಒಳ್ಳೆಯದು ಅಂತ ಹೇಳ್ತೀನಿ. ಇದರಿಂದ ನಾವು ನ್ಯಾಚುರಲ್ ಆಗಿ ಯಂಗ್ ಯಂಗಾಗಿ ಹಾಗೆಯೇ ಗ್ಲೋಯಿಂಗ್ ಆಗಿ ನಮ್ಮ ಸ್ಕಿನ್ ಇರೋ ಥರ ನಾವು ಮಾಡ್ಕೋಬೋದು. ಹಾಗೆ ನೆಕ್ಸ್ಟ್ ಸ್ಟೆಪ್ ಅಂತ ಅಂದರೆ ಕ್ವಾಲಿಟಿ ಪ್ರಾಡಕ್ಟ್ಸನ್ನು ಯೂಸ್ ಮಾಡೋದು. ಇವಾಗ ಕಡಿಮೆ ರೇಟ್ಗೆ ಸಿಗತ್ತೆ ಅಂತ ನಾವು ಚೀಪ್ ರೇಟು ಪ್ರಾಡಕ್ಟ್ಸನ್ನು ಯೂಸ್ ಮಾಡೋದ್ರಿಂದ ಅದರಲ್ಲಿ ಅದರಲ್ಲಿ ಯೂಸ್ ಮಾಡಿರುವಂಥ ಕೆಮಿಕಲ್ಸಿಂದ ನಮ್ಮ ಫೇಸ್ ಆಗಿರ್ಬೋದು, ನಮ್ಮ ಸ್ಕಿನ್ ಆಗಿರ್ಬೋದು ತುಂಬಾ ಡ್ಯಾಮೇಜ್ ಆಗುತ್ತೆ. ಆದ್ದರಿಂದ ನಾವು ಇವಾಗ ಒಳ್ಳೆ ಇವಾಗ ಪ್ಯಾರಬಿನ್ ಹಾಗೆ ಪೆಟ್ರೋಲ್ ಆಮೇಲೆ ಸಲ್ಫೇಟನ್ನು ಹೊಂದಿರುವಂಥ ಪ್ರಾಡಕ್ಟ್ಸನ್ನು ಕಡಿಮೆ ಯೂಸ್ ಮಾ ಅಂದರೆ ಯೂಸ್ ಮಾಡಬಾರ್ದು. ಅದರಿಂದ ನಮ್ಮ ಸ್ಕಿನ್ಗೆ ಸ್ಕಿನ್ನು ತುಂಬಾ ಡ್ಯಾಮೇಜ್ ಆಗುತ್ತೆ. ಅದರಿಂದ ಒಂದು ಕ್ವಾಲಿಟಿ ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಬಿಸಿಲಿನಿಂದ ಆದಷ್ಟು ದೂರ ಇರೋದು. ಬಿಸಿಲಿನಿಂದ ದೂರ ಇರೋದು ಅಂದರೆ ಅಂದರೆ ಜಾಸ್ತಿ ಬಿಸಿಲಿಗೆ ನಾವು ಹೊರಗಡೆ ಹೋದರೆ ನಮ್ಮ ಸ್ಕಿನ್ನು ಹಾಳಾಗತ್ತೆ, ಹಾಗೆಯೇ ಸನ್ ಟ್ಯಾನ್ ಆಗುತ್ತೆ, ರ್ಯಾಷಸ್ ಬರುತ್ತೆ. ಆ ರ್ಯಾಷಸ್ಸಿಂದ ನವೆ ಸ್ಟಾರ್ಟ್ ಆಗಿ ಮತ್ತು ಅಲ್ಲಿ ಮಾರ್ಕ್ಸ್ ಎಲ್ಲ ಆಗ್ಬಿಡತ್ತೆ. ಆದ್ದರಿಂದ ನಾವು ತುಂಬ ಬಿಸಿಲಿಗೆ ಹೋಗೋದನ್ನು ಅವಾಯ್ಡ್ ಮಾಡಬೇಕು. ಇವಾಗ ಎಳೆ ಬಿಸಿಲಿನಲ್ಲಿ ಓಡಾಡೋದು ತುಂಬಾ ಮುಖ್ಯ. ಅಂದರೆ ಬೆಳಿಗ್ಗೆ ಒಂದು ಒಂಬತ್ತು ಗಂಟೆ ಒಳಗಡೆ ಆ ಎಳೆ ಬಿಸಿಲಿನಲ್ಲಿ ಓಡಾಡೋದು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ವಿಟಮಿನ್ ಡಿ, ಸೂರ್ಯನ ಕಿರಣಗಳಲ್ಲಿ ವಿಟಮಿನ್ ಡಿ ಸಿಗೋದ್ರಿಂದ ನಮ್ಮ ಬೋನ್ಸ್ ಕೂಡ ಸ್ಟ್ರಾಂಗ್ ಆಗುತ್ತೆ, ಹಾಗೆ ನಮ್ಮ ಸ್ಕಿನ್ಗೂ ತುಂಬ ಒಳ್ಳೆಯದು. ಅದರಿಂದ ಎಳೆ ಬಿಸಿಲಿನಲ್ಲಿ ಓಡಾಡೋದು ತುಂಬಾ ಮುಖ್ಯ. ಬೆಳಗಿನ ಜಾವದಲ್ಲಿ ನೀವು ವಾಕ್ ಮಾಡೋದಾಗಿರ್ಬೋದು, ಎಕ್ಸಸೈಸ್ ಮಾಡೋದಾಗಿರ್ಬೋದು, ಇದನ್ನು ಮಾಡಿಕೊಂಡ್ರೆ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇವಾಗ ನೀವು ಬಿಸಿಲಲ್ಲಿ ಹೋಗಲೇಬೇಕು ಅಂದವಾಗ ನಿಮ್ಮ ಏನಾದರೂ ಒಂದು ಅಂಬ್ರೆಲ್ಲಾ ಆಗಿರ್ಬೋದು ಅಥವಾ ಸ್ಕಾರ್ಪ್ ಆಗಿರ್ಬೋದು, ಇದರಿಂದ ನಿಮ್ಮ ಫೇಸನ್ನಾಗಿರ್ಬೋದು ಬಾಡಿನಾಗಿರ್ಬೋದು ಕವರ್ ಮಾಡಿಕೊಂಡು ಓಡಾಡಿ. ಇದರಿಂದ ನಿಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಹೇಳೋದಾದರೆ ಹೆಲ್ದಿ ಡಯಟ್. ಹೆಲ್ದಿ ಡಯಟ್ ಅಂತ ಅಂದರೆ ಇವಾಗ ಜಂಕ್ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಜಂಕ್ ಅಂದರೆ ಕರಿದ ಪದಾರ್ಥಗಳಾಗಿರ್ಬೋದು, ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಫುಲ್ ಡೀಪ್ ಫ್ರೈ ಮಾಡಿಕೊಂಡು ತಿನ್ನೋದಿರ್ಬೋದು. ಜಾಸ್ತಿ ಮನೆಯಲ್ಲಿ ಇವಾಗ ಜಾಸ್ತಿ ಆಯ್ಲಿ ಫುಡ್ಡೆಲ್ಲ ತಿಂತೀವಲ್ಲ, ಅದರಿಂದ ಆದಷ್ಟು ಕಡಿಮೆ ಮಾಡಿ ನಾವು ಮನೆಯಲ್ಲೇ ಹೆಲ್ದಿಯಾಗಿ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸನ್ನು ಜಾಸ್ತಿ, ಸೊಪ್ಪು ಈ ಥರ ಜಾಸ್ತಿ ಬಳಸ್ದವಾಗ ನಮ್ಮ ಸ್ಕಿನ್ನು ನ್ಯಾಚುರಲ್ ಆಗಿ ಗ್ಲೋ ಗ್ಲೋ ಬರುತ್ತೆ. ಇವಾಗ ಹೆಚ್ಚು ಫ್ರೂಟ್ ಜ್ಯೂಸನ್ನು ಮಾಡ್ಕೊಂಡು ಕುಡಿಯೋದಾಗಿರ್ಬೋದು, ಫ್ರೂಟ್ಸನ್ನು ತಿನ್ನೋದಾಗಿರ್ಬೋದು, ವೆಜಿಟೇಬಲನ್ನು ತಿನ್ನೋದಾಗಿರ್ಬೋದು. ಅದನ್ನು ಅಷ್ಟೇ ವೆಜಿಟೇಬಲ್ಸ್ ಆಗಿರ್ಬೋದು ತುಂಬ ಕುಕ್ ಮಾಡಿಕೊಂಡು ತಿನ್ನಬಾರ್ದು, ಹಾಫ್ ಕುಕ್ ಬಾಯ್ಲ್ ಮಾಡಿಕೊಂಡು ತಿನ್ನೋದಾಗಿರ್ಬೋದು, ಹಸಿ ತರಕಾರಿಗಳನ್ನು ತಿನ್ನೋದು ಸ್ಕಿನ್ಗೆ ತುಂಬಾ ಒಳ್ಳೆಯದಾಗಿರೋದ್ರಿಂದ ಇದೆಲ್ಲ ಟಿಪ್ಸನ್ನು ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ನ್ಯಾಚುರಲ್ ಆಗಿ, ಯಂಗಾಗಿ, ಹಾಗೆಯೇ ಗ್ಲೋಯಿಂಗ್ ಆಗಿ ಹೆಲ್ದಿಯಾಗಿರುತ್ತೆ ಅಂತಲೇ ಹೇಳ್ತೀನಿ. ಹಾಗೆಯೇ ಇವಾಗ ನಾವು ಯೂಸ್ ಮಾಡುವಂಥ ಪ್ರಾಡಕ್ಟ್ ಆದರೂ ಅಷ್ಟೇ, ಎಲ್ಲೋ ಟಿ ವಿಲಿ ತೋರಿಸ್ತಾರೆ ಅಥವಾ ಏನೋ ಯಾರೋ ಹೇಳಿದ್ರು ಅಂತ ಸಿಕ್ಕಿದೆಲ್ಲ ಪ್ರಾಡಕ್ಟನ್ನು ನಾವು ಯೂಸ್ ಮಾಡೋದಕ್ಕೆ ಹೋಗಬಾರ್ದು. ಎಲ್ರಿಗೂ ಎಲ್ಲ ಪ್ರಾಡಕ್ಟು, ಎಲ್ಲ ಕ್ರೀಮ್ಗಳಾಗಿರ್ಬೋದು, ಮಾಯ್ಶ್ಚರೈಸರ್ಸ್ ಯಾವುದು ಎಲ್ರಿಗೂ ಸೂಟ್ ಆಗಲ್ಲ. ಕೆಲವೊಂದು ಪ್ರಾಡಕ್ಟು ಕೆಲವರಿಗೆ ಮಾತ್ರ ಅಡ್ಜಸ್ಟ್ ಆಗುತ್ತೆ. ಅದನ್ನೇ ನಾವು ಯೂಸ್ ಮಾಡ್ತೀವಿ ಅಂದರೆ ನಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗುತ್ತೆ, ನಮ್ಮ ಸ್ಕಿನ್ಗೆ ಸೆಟ್ ಆಗುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಆದ್ದರಿಂದ ನಾವು ಒಂದ್ಸರಿ ಚೆಕ್ ಮಾಡಿಕೊಂಡು ನಾವು ಆ ಪ್ರಾಡಕ್ಟನ್ನು ಯೂಸ್ ಮಾಡಬೇಕಾಗತ್ತೆ. ನಿಮ್ಮ ಸ್ಕಿನ್ ಯಾವ ಟೈಪ್ ಅಂತ ನೋಡಿಕೊಂಡು ನಿಮ್ಮ ಸ್ಕಿನ್ಗೆ ಯಾವುದು ಸೆಟ್ ಆಗುತ್ತೆ ಆ ಥರ ಪ್ರಾಡಕ್ಟನ್ನು ಯೂಸ್ ಮಾಡೋದು ಮುಖ್ಯ. ಹಾಗೆ ಜಾಸ್ತಿ ನಾವು ಮೇಕಪ್ ಮಾ ಮೇಕಪ್ ಪ್ರಾಡಕ್ಟ್ಸನ್ನು ಬಳಸೋದು ಕೂಡ ನಮ್ಮ ಸ್ಕಿನ್ಗೆ ಅಷ್ಟೊಂದು ಒಳ್ಳೆಯದಲ್ಲ. ಮಿನಿಮಮ್ ಪ್ರಾಡಕ್ಟ್ಸನ್ನು ಯೂಸ್ ಮಾಡಿಕೊಂಡು ನಾವು ತುಂಬ ಚೆನ್ನಾಗಿ ಕಾಣಿಸ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಿನಿಮಮ್ ಪ್ರಾಡಕ್ಟ್ಸನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಚೆನ್ನಾಗಿ ಮೇಕಪ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ಹಾಗೆ ಕೆಲವೊಂದು ಮಿನಿಮಮ್ ಪ್ರಾಡಕ್ಟ್ಸನ್ನು ಯೂಸ್ ಮಾಡಿಕೊಂಡು ಮೇಕಪ್ ಮಾಡಿದವಾಗ ನಮ್ಮ ಸ್ಕಿನ್ನು ಡ್ಯಾಮೇಜ್ ಆಗಲ್ಲ, ಹಾಗೆ ನಾವು ಕೂಡ ಚೆನ್ನಾಗಿ ಕಾಣಿಸ್ತೀವಿ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ಚಾನಲ್ನ ಯಾರು ವಿದೌಟ್ ಸಬ್ಸ್ಕ್ರೈಬಿಂಗ್ ಯಾರಾದರೂ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. For watching.